ಹಾಯ್ ವಾಸಂತಿ, ಹೇಗಿದ್ದೀಯಾ?
ಚೆನ್ನಾಗಿದ್ದೀನಿ ಗೌಡ್ರೆ, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೇನೆ. ಅದರಲ್ಲಿ ಜನರೆದುರಿಗೆ ನೀನು ತಂಗಿ, ನಾನು ನಿನಗೆ ಅಣ್ಣ. ಈ ರೀತಿ ನಟನೆ ಮಾಡಿದ್ಯಾ ತಾನೆ?
ಹೌದು ಗೌಡ್ರೆ, ಗೊತ್ತು. ಹೌದು ಗೌಡ್ರೆ, ನನಗೆ ಗೊತ್ತಿದೆ ಅದು.
ಹಾಗಾದರೆ ನಿನ್ನಿಂದ ಇನ್ನೊಂದು ನಟನೆ ಆಗಬೇಕು.
ಏನದು ಗೌಡ್ರೆ ಹೇಳಿ.
ನೋಡು ವಾಸಂತಿ, ನೀನು ಹಾಗೂ ಈ ಊರಿನ ಬಡ ಭಿಕಾರಿ ಶಿವರಾಮನ ಮಗ ಪ್ರಕಾಶ್, ಅವನು ನೀನು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದೀರ ತಾನೆ?
ಹೌದು ಗೌಡ್ರೆ, ಅವನು ನಾನು ಒಂದೇ ಕಾಲೇಜಿನಲ್ಲಿ ಓದ್ತಿದ್ದೇವೆ. ಏನಾಯ್ತ?
ಹಾಗಾದರೆ ಹೇಗಾದರೂ ಮಾಡಿ ಆ ಬಡ ಭಿಕಾರಿ ಕೈಯಿಂದ ಈ ನಿನ್ನ ಕುತ್ತಿಗೆ ತಾಳಿ ಕಟ್ಟಿಕೊಂಡು ಆ ಬಡವರ ಮನೆಗೆ ಎಡಗಾಲು ಇಟ್ಟು ಪಾದಾರ್ಪಣೆ ಮಾಡಬೇಕು.
ಆಯ್ತು ಗೌಡ್ರೆ, ನೀವು ಹೇಳಿದಾಗೆ ಮಾಡ್ತೇನೆ.
ಎಲೆ ಹುಚ್ಚಿ, ನಂಬು ಜಾತಿ ಅಲ್ಲ, ಆ ಬಡವರ ಜಾತಿ.
ಅದಕ್ಕೆ ಏನು ಮಾಡಬೇಕು ಗೌಡ್ರಿಗೆ?
ನೋಡು ವಸಂತಿ, ಹೇಗಾದರೂ ಇಬ್ಬರು ಒಂದೇ ಕಾಲೇಜಿನ ಓದುತ್ತಿದ್ದಾರ. ಹೇಗಾದರೂ ಮಾಡಿ ನಿಮ್ಮ ಹತ್ತಿರ ಒಂದು ಮಾತು ಕೇಳುತ್ತೇನೆ ಎಂದು ಭಾಷೆ ತೆಗೆದುಕೊಂಡು ಈ ನಿನ್ನ ತೆರೆದ ವಿಷಯ ಬೀಜ ಆ ಪ್ರಕಾಶನ ತಲೆಯಲ್ಲಿ ಬಿತ್ತಿ ಆ ಬಡವರ ಮನೆಗೆ ಎಡಗಾಲು ಇಟ್ಟು ಪಾದಾರ್ಪಣೆ ಮಾಡಬೇಕು.
ತಗೊಂಡೇ ತಗೋತೇನೆ ಭಾಷೆ ಅವ್ರ ಕಡೆ.
ಆಯ್ತು, ಅಗೋ ನಾನು ಹೇಳಿದ ಹಾಗೆ ಆ ಬಡ ಭಿಕಾರಿ ಪ್ರಕಾಶ್ ಈ ದಾರಿ ಹಿಡಿದು ಇತ್ತ ಕಡೆ ಬರ್ತಾ ಇದ್ದಾನೆ. ನಾನು ಹೇಳಿದ ಹಾಗೆ ಚಾಚು ತಪ್ಪದ ಕೆಲಸ ಮಾಡಿ ಆ ಬಡವರ ಮನೆಗೆ ಎಡಗಾಲು ಇಟ್ಟು ಪಾದಾರ್ಪಣೆ ಮಾಡಬೇಕು.
ಆಗ್ಲಿ ಗೌಡ್ರೆ, ನೀವು ಹೇಳಿದಾಗೆ ಮಾಡ್ತೇನೆ.
ಆಯ್ತು, ನಾನು ಹೋಗಿ ಬರ್ತೇನೆ. ಬಾಯ್.
ಬಾಯ್ ಗೌಡ್ರೆ.